ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತರನ್ನು ಸುಟ್ಟು ಬೈಕೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್, ಬೇಕೇ ಬೇಕು.
ಮಾಧ್ಯಮ ಮಿತ್ರರೇ, ಬಹಳ ಮುಖ್ಯವಾಗಿ ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ಅನಿರ್ದಿಷ್ಟ ಕಾಲದ ಧರಣಿ ಸತ್ಯಾಗ್ರಹವನ್ನು ಪ್ರತಿ ತಾಲೂಕಿನಲ್ಲೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೀತಾ ಇದೆ. ರಾಜ್ಯದಾದ್ಯಂತ ಕೂಡ ನಡೀತಾ ಇದೆ. ಬಹಳ ಮುಖ್ಯವಾಗಿ ಭೂಮಿ ವಸತಿಗೆ ಸಂಬಂಧಪಟ್ಟಂತೆ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ಸ್ವತಂತ್ರ ಬಂದಾಗ ಇಂದಲೂ ಕೂಡ ಯಾವುದೇ ರೀತಿಯ ಶೋಷಿತ ಸಮುದಾಯಗಳಿಗೆ ಒಂದು ರೀತಿಯ ಭೂಮಿ ಮತ್ತು ವಸತಿ ಮತ್ತು ಮನೆ ಮುಂತಾದವನ್ನು ಕೊಟ್ಟು ಅವರು ಸ್ವತಂತ್ರವಾಗಿ ಸದೃಢವಾಗಿ ಬದುಕೋದಕ್ಕೆ ಬೇಕಾದಂಥ ವಾತಾವರಣವನ್ನು ನಿರ್ಮಾಣ ಮಾಡೋದರಲ್ಲಿ ಆಡಳಿತ ಪಕ್ಷಗಳು ವಿಫಲವಾಗಿದ್ದಾವೆ. ಹಾಗಾಗಿ ಪೊಸಿಷನ್ನಲ್ಲಿ ಇದ್ದು ಕೂಡ ನಮಗೆ ಭೂಮಿ ಬೇಕು ಅಂತ ಸುಮಾರು ಗುದ್ದಲಹಳ್ಳಿಯಲ್ಲಿ ಮೂವತ್ತು ವರ್ಷಗಳಿಂದ ಪೊಸಿಷನ್ನಲ್ಲಿದ್ದಾರೆ. ಅವರು ಐವತ್ತು ಅರವತ್ತ್ಮೂರು ಫಿಫ್ಟಿ ಸೆವೆನ್ ಇದು ಅರ್ಜಿ ಹಾಕ್ಕೊಂಡಿದ್ದಾರೆ. ಆದರೆ ಫಿಫ್ಟಿ ತ್ರೀ ಕೂಡ ಫಿಫ್ಟಿ ತ್ರೀ ಕೂಡ ಹಾಕಿದ್ದಾರೆ. ಎಲ್ಲ ಮಾತಾಡಲ್ಲ, ಯಾವುದೇ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಲ್ಲ. ಈ ರೀತಿ ಹತ್ತಾರು ವಿಲೇಜ್ಗಳಲ್ಲಿ ಚಿಂತಾಮಣಿ.
ತಾಲೂಕಿನಾದ್ಯಂತ ಭೂಮಿ ವಸತಿಗಾಗಿ ಬಾ ತಮ್ಮ ಬೇಡಿಕೆಯನ್ನಿಟ್ಟು ಅವರು ಯಾವ ರೀತಿಯಲ್ಲೂ ಸಕ್ಸಸ್ ಆಗದೆ ಸಫರ್ ಆಗುವಂಥ ಒಂದು ವ್ಯವಧಾನ ಇದೆ ನಮ್ಮ ತಾಲೂಕಲ್ಲಿ. ಆ ಕಾರಣದಿಂದ ಆ ಕಾರಣದಿಂದ ಭೂಮಿ ಮತ್ತು ವಸತಿ ಅಷ್ಟೇ ಅಲ್ಲದೆ ದಲಿತರ ಮೇಲೆ ದಲಿತ ದಲಿತರುವಂಥ ದೌರ್ಜನ್ಯಗಳನ್ನು ತಡೆಗಟ್ಟೋದ್ರಲ್ಲಿ ಪೊಲೀಸ್ ಇಲಾಖೆ ಮನಸ್ಸು ಮಾಡಬೇಕಾಗಿದೆ. ಹಾಗೆ ಇಲ್ಲಿನ ರಾಜಕೀಯವಾದ ಏನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯಲ್ಲೂ ಕೂಡ ಸ್ಪಂದಿಸಬೇಕಾಗುತ್ತೆ. ಸ್ಪಂದಿಸೋದ್ರ ಮೂಲಕ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಸ್ಮಶಾನಗಳಿಗೆ ಸಂಬಂಧಪಟ್ಟಂಗೆ ಸಪ್ರೇಟಾಗಿ ರಿಸರ್ವ್ ಮಾಡಿ ಅದು ದಲಿತರಿಗೆ ಹಂಚುವಂಥ ಕಾನೂನು ಇದೆ. ಕಾನೂನಿನ ಪ್ರಕಾರ ಯಾವುದೇ ಆದ್ಯತೆ ಕೊಟ್ಟು ಕೆಲಸ ಆಗ್ತಾ ಇಲ್ಲ. ಆಮೇಲೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇಡಬೇಕು ಅಂತ ರಾತ್ರೋರಾತ್ರಿ ಬಂದಿಟ್ಟಿದ್ದಾರೆ, ಇದನ್ನು ನಾವು ಖಂಡಿಸ್ತೀವಿ. ಆದರೆ ಅಂಬೇಡ್ಕರು ಇಡೀ ಪ್ರಪಂಚದಾದ್ಯಂತ ನಮ್ಮ ಸಂವಿಧಾನವನ್ನು ಕ ನಮ್ಮ ದೇಶಕ್ಕೆ ಕೊಟ್ಟು ಇಡೀ ದೇಶವೇ ಮುನ್ನಡೆಯೋಕ್ಕೆ ಬೇಕಾದಂಥ ವಾತಾವರಣವನ್ನು ಕಾನೂನಿನಾತ್ಮಕ ಆಡಳಿತ ವ್ಯವಸ್ಥೆಯನ್ನು ತಂದು ನಿರ್ವಹಿಸೋ ಥರ ಒಂದು ಸಂವಿಧಾನನೇ ನಮ್ಗೆ ಅರ್ಪಿಸಿದ್ದಾರೆ. ನೂರ ತೊಂಬತ್ತು ದೇಶಗಳಲ್ಲಿ ಅಂಬೇಡ್ಕರ್ ಅವರ ಅಧ್ಯಯನ ಮಾಡಿ, ಯೂನಿವರ್ಸಿಟಿಗಳಲ್ಲಿ ಅಧ್ಯಯನ ಮಾಡಿ ಅಂಬೇಡ್ಕರ್ ಅವರ ಸ್ಟೇಟಸನ್ನು, ಅವರ ಅವರ ಒಟ್ಟು ಪ್ರಜ್ಞೆಯನ್ನು ಶೇರ್ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಇಡೀ ದೇಶದಾದ್ಯಂತ ಪ್ರಪಂಚದಾದ್ಯಂತ ನಡೀತಾ ಇದೆ. ಆದರೆ ಅಂಬೇಡ್ಕರ್ ವಿಗ್ರಹವನ್ನು ನೈಟಲ್ಲಿಟ್ಟು ಅದಕ್ಕೆ ಒಂದು ವಾತಾವರಣ ಕೆಡಿಸಿರೋದನ್ನು ನಾವು ಖಂಡಿಸ್ತೇವೆ. ಅಂಬೇಡ್ಕರ್ನ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಅಂಬೇಡ್ಕರ್ಗೆ ಏನಿವತ್ತು ನಾವು ಡಿಮ್ಯಾಂಡ್ ಇಟ್ಟಿದ್ದು ಕೊಳೆ ಬಟ್ಟೆ ತೆಗಿಬೇಕು ಅಂತ ಈಗ ನೀಲಿ ಬಟ್ಟೆ ಹಾಕಿದ್ದಾರೆ. ಮತ್ತು ಮತ್ತೆ ಈಗ ಮಿನಿಸ್ಟ್ರು ಸುಧಾಕರ್ ಅವರು ಕೂಡಲೇ ಮನಸ್ಸು ಮಾಡಿ ಅದನ್ನು ಹೆಚ್ಚಾಗಿ ಬೆಳೆದಿರೋ.